ಅಪ್ಪಗ್ ಮೈ ಹುಷಾರಿಲ್ಲ, ಆದ್ರೂ ಕೂಡ ಕೆಲ್ಸ ಕೆಲ್ಸ ಅಂತ ಮಾಡ್ಕೊಂಡಿರ್ತಾನ. ಇವತ್ತು ಕೆಲ್ಸ ಬಿಡ್ಸಿ ಎಳ್ನೀರ್ ಕುಡ್ಸಿ ಆರಾಮಾಗಿ ರೆಸ್ಟ್ ಮಾಡಿ ಬಿಡ್ತೀನಿ ಇವತ್ತು.
ಅಲ್ರಿ ಸಾವ್ಕಾರ, ಎಂಟ್ನೂರ್ ಕೋಟಿ ಮನುಷ್ಯರ ಅದರಿ.
ಹಾ
ನಿಮ್ ಸಾವ್ಕಾರ್ಗ ಸಣ್ಣ ಸಾವ್ಕಾರ ಒಂದು ಮದ್ವಿ ಮಾಡಿ ಮುಗಿಸ್ಬಿಡ್ರಲ್ಲ ಎಲ್ಲಾರು ನೋಡಿ.
ಬಿಡ್ತೀನೇನು, ನಾನು ಅದ ಮಾಡಕತ್ತೀನಿ.
ಹಾ ರೀ.
ಯಾಕೆ ಹೇಳು, ಎಂಟ್ನೂರು ಕೋಟಿ ಒಡೆಯ, ನಮ್ಮ ಯೋಗ್ಯತೆಗೆ ತಕ್ಕಂತೆ ಕನ್ಯಾ ಸಿಗ್ಬೇಕಲ್ಲ, ಹೌದಲ್ಲ?
ಹಾ ರೀ. ಹೌದ್ರಿ. ಹೌದ್ ಹೌದ್ರಿ.
ಕನ್ಯಾ ಸಿಗ್ತೇನ, ನಾನ್ ನನ್ನ ಮಗನ ಮದ್ವೆ ಮಾಡ್ತೀನಿ. ನನ್ನ ಮಗನಿಗೆ ಸೆಟ್ ಆಗುವಂತ ಕನ್ಯಾ ಸಿಗ್ಬೇಕು. ಅಕ್ಕಿ ಇವನ ಕೈಯಾಗ ಸಿಕ್ಕು ಒದರಾಡ್ಬೇಕು. ಮುಂದೆ ಅಕ್ಕಿ ಕೈಯಾಗ ಈ ಮಗ ಸಿಕ್ಕೊಂಡು ಒದರಾಡಿದ್ರ ಏನ್ ನಿಂತು ಹೊಯ್ಕೊಳ್ಳ್ಯಾನ? ಅದಕ್ಕಂತೇಳ ನನ್ನ ಮಗನಿಗೆ ಕನ್ಯಾ ಹುಡುಕಾಡಕತ್ತೀನಿ.
ಯಪ್ಪ, ನೀ ಹಂಗ ಸರ್ಕ ಸರ್ಕ ಹೇಳಿ ನನಗ ಅಸಹ್ಯ ಮಾಡ್ಬೇಡ. ನೀ ಆಕಿನ್ ತಂದರ ಬಿಡು, ನಾ ಒದರ್ಸ್ಲಿಕ್ಕೆ ಕೇಳವಾಗ.
ಚಿಂತೆ ಮಾಡ್ಬೇಡ ನಿಮ್ಮಪ್ಪ, ನಾನು ಎಂಟ್ನೂರು ಕೋಟಿ ಒಡೆಯ. ತರುಬು ತರುಬು, ಯಾರೋ ಈಕಿ ದೇವಲೋಕದ ಅಪ್ಸರಿ ಆಗ್ಯಾಳಲ್ಲೋ. ನನ್ನ ಮಗನಿಗೆ ತಕ್ಕ ಯೋಗ್ಯವಾದ ಕನ್ಯಾ ಅಂದ್ರೆ ಇದೆ. ಯಾರು?
ಅಲ್ರಿ ಸಾವ್ಕಾರ, ನಿಮ್ ಕಂಪ್ನ್ಯಾಗ ವಾಚ್ಮನ್ಕಿ ಮಾಡ್ತಾನಲ್ರಿ ಅವ್ರ ಮಗಳ್ರಿ ಆಕಿ.
ವಾಚ್ಮನ್ ಮಗಳ?
ಹಾ ರೀ.
ಇವನು ಆ ಪಿಗರ ಬ್ಯಾರೆ ಈ ಪಿಗರ ಬ್ಯಾರೆ ಐತಲ್ಲೋ. ಬಾ ಮಗನ, ನಿನ್ನ ನಶೀಬು ತೆರೀತಲೆ.
ಅಪ್ಪ
ಯೋಗ್ಯವಾದ ಕನ್ಯೆ, ನಿನ್ನ ತಕ್ಕ ಕನ್ಯೆ. ಬಾ. ಎಲ್ಲಿದಿಲೆ
ಇಲ್ಲೇ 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 ಆಗಿದ್ ಬಾ.
ನಿನ್ನವನು? ಎಲ್ಲೆಲ್ಲಾರ ಹೋಗಿ ಎಲ್ಲೆಲ್ಲಾರ ನಿಂದಿರ್ತೀಯಲ್ಲ. ನಾ ಈ ಕಡೆ ನೋಡಕತ್ತೀನಿ, ಈ ಕಡೆ ಆಶೆ ಬರಕತ್ತೀಯಲ್ಲ.
ಆಕಿನ ನೋಡಿದ್ನಲ್ಲ, ನನಗ ಯಾಕಡ್ರ ಹೋಗಂಗಾಗತ್ತ ಬಾ.
ಓ ಅವಸರ ಮಾಡ್ಬೇಡ, ಮೊದಲು ಕೇಳೋನು.
ಹ್ಮ್ ಹೇಳು.
ಯಾಕಂದ್ರ ಅಲ್ಲಿ ನಮ್ಮಲ್ಲಿ ವಾಚ್ಮನ್ ಮಾಡ್ತಲ್ಲ ಅವನ ಮಗಳಂತ.
ಹ್ಮ್
ಆದ್ರೂ ಒಳ್ಳೆ ಕನ್ಯಾ ಸಿಕ್ತಲೆ.
ಹುಡುಗ ನನಗ ಇಷ್ಟ ಆಗ್ಯಾಳ, ಹುಡುಗ ನನಗ ಇಷ್ಟ ಆಗ್ಯಾಳ, ನೀ ಮದ್ವಿ ಮಾಡಬೇಕ.
ಆ ಮಾಡ್ತೀನಿ ಲೇ, ಅದು ಕುಡ್ಸಿನಿ. ನನ್ನ ಮನೆಗೆ ಸೊಸಿ ಬೇಕು. ನಾವು ಯಾರು? ಎಂಟ್ನೂರು ಕೋಟಿ ಒಡೆಯರು ನಾವು. ಏ ಡ್ರೈವರ, ಗಾಡಿ ಅಲ್ಲಿ ಹಚ್ಚಿ ನೀನು ಬಾ.
ಹಾ ರೀ. ಹಾ ರೀ.
ಬಾರ್ಲೆ ಮಗನ.
ನನ್ನ ಮಗಳು ಎಲ್ಲಿ ಹೋಗಿರ್ಬೇಕು? ಒಂದು ತಾಸಾಯ್ತು ಹುಡುಕೆ ಹುಡ್ಕಾಕತ್ತೀನಿ. ಏನಪ್ಪ ಎಲ್ಲ ನೀರು ನೀರು ಎಲ್ಲ ನೀರು ತುಂಬ್ಯಾವ, ನೀರಿಗೆ ಹೋಗಿಲ್ಲ. ಎಲ್ಲಿ ಹೋಗಿರ್ಬೇಕು?
ಅಪ್ಪ, ನಿನ್ಗೋಸ್ಕರ ಎಳ್ನೀರ್ ತರಕ್ ಹೋಗಿದ್ದೆ, ನೀ ಎದ್ಯಾಕ ಹೊರ ಬಂದಿ?
ಏನು ಹುಚ್ಚದೇವ, ಎದಕ್ ಮನ್ಕೋತಿ?
ಮಲ್ಕೋಬೇಕಲ್ಲ.
ಈಗ ಸದ್ರ ಅಲ್ಲಿ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರ ಸಾವ್ಕಾರ ಸಿಟ್ಟಿಗೆ ಬಂದ್ಬಿಡ್ತಾನ. ದೊಡ್ಡ ದೊಡ್ಡ ಕಂಪ್ನಿ ಅಲ್ಲಿ ವಾಚ್ಮನ್ಕೆ ಮಾಡ್ತೀವಿ ನಾವು. ಅವ್ರಿಗೆ ಹೇಳಾರ್ದ ಮನ್ಯಾಗ ಮಕ್ಕೊಂಡಿವಿ ಅಂದ್ರ ನೀ ನಿನಗೆ ಯಾರು ಹೇಳಿದ್ರೆ ಎಳ್ನೀರ್ ತೊಗೊಂಬತ್ತ? ನೀ ಒಳಗೆ ಹೋಗ್, ನಡಿ ನಡಿ ಒಳಗೆ ನಡಿ.
ನೀ ನೀ ಕುಡ್ದು ರೆಸ್ಟ್ ಮಾಡ್ ನಡಿ.
ಏನು ಹುಚ್ಚದೇವ,
ಬಾ.
ಅದೆಷ್ಟು ಕಾಳಜಿ ನೋಡ್ರಿ ನನ್ನ ಮಗಳ. ಒಂದೇ ಮಗಳ ಗಿನಿ ಸಾಕ್ದಂಗೆ ಸಾಕಿಬಿಟ್ಟೀನಿ. ಆ ಮಗಳದೊಂದು ಮದುವೆ ಮಾಡಿ ಬಿಟ್ನಿ ಅಂದ್ರ ನನ್ನ ಭಾರ ಎಲ್ಲ ಕಮ್ಮಿ ಆಗ್ಬಿಡ್ತೈತಿ ನೋಡ್ರಪ್ಪ. ನನ್ನ ಸಂಬಂಧ ಪಾಪ ನೋಡಿ ಎಲ್ಲಿ ತನಕ ಹೋಗಿ ಎಳ್ನೀರು ತೊಗೊಂಬಂದೈತಿ.
ಯಪ್ಪ, ಬೇಕಾದಾಗ್ಲಿ ಆಕಿ ನನಗ್ ಬೇಕಾ.
ಹಾ ಏ ನಾವ್ ಯಾರು?
ಹ್ಮ್
ಎಂಟ್ನೂರು ಕೋಟಿ ಒಡೆಯರದೀವಿ ಮಗನ. ನನ್ನ ಮಾತು ಯಾವನು ಮೀರಂಗಿಲ್ಲ, ಅದನ್ನ ತಿಳ್ಕೊನಿ. ಹಾ ಪರುಷ, ಏ ಪರುಷ, ಮನ್ಯಾಗ ಅದಿ ಇಲ್ಲೋ?
ಯಾರೀ?
ಹಾ ಹಾ ರಂಬೆ, ಮೇಣಕ್ಕೆ, ಊರ್ವಶಿ, ಈಕಿ ನೋಡಿ ನಾಚ್ಕೋಬೇಕು. ಲೇ, ನನ್ನ ಹೆಂಡತಿ ಈಕಿ ನಂಗಿದ್ದಿಲ್ಲ, ನಿಮ್ಮವನು ಈಕಿ ನಂಗಿದ್ದಿಲ್ಲ ನೋಡಲಿ.
ಅಂದ್ರ ಟೋಟಲ್ ಎಸ್ ಮಂದಿ?
ಒಬ್ಬಾಕೆಲೆ
ಅಲ್ಲ, ನೀ ನನಗ್ ತೋರ್ಸ್ಬೇಕತ್ ಬಂದೆ, ನೀನು ಹೊಡ್ಕೊಂಡ್ ಹೋಗ್ಬೇಕತ್ ಬಂದೆ ಇಲ್ಲಿ?
ಏ ಏನ್ ಮಾತಾಡ್ತಿಲ್ಲ, ನಿನ್ನ ಮದುವೆ ಆಗ್ಬೇಕು.
ಯಪ್ಪ, ನನಗ್ ಈಕಿ ಬೇಕು.
ಹಾ ಮನ್ಯಾಗ ನಿಮ್ಮಪ್ಪ ಅದಾನೇನು?
ಹಾ ಅದರ್ರಿ, ಬರ್ರಿ ಒಳಗಡೆ.
ತಂಗಿ, ಯಾರು ಬಂದ್ರವ?
ಯಾರು ಗೊತ್ತಿಲ್ಲ ನೋಡಪ್ಪ, ನೀನ್ ಕೇಳ್ಕೊಂಡ್ ಬಂದ್ರ.
ಹೌದಾ, ಒಳಗ್ ಬಾ ಅಂತ ಹೇಳ.
ಹೇಳಿ.
ಬರ್ರಿ ಬರ್ರಿ, ಒಳಗ್ ಬರ್ರಿ.
ಹಾ ಹಾ ಹಾ
ಓ ಸಾವ್ಕಾರ, ನೀವು ನಮ್ಮ ಮನೆಗೆ?
ಹಾ.
ಅಲ್ಲ ಅಲ್ಲ, ಹೇಳಿ ಕಳ್ಸಿದ್ರೆ ನಾನು ಬರ್ತಿದ್ನಲ್ರಿ.
ಯಾಕೋ ನೀ ಯಾಕೆ ಹೇಳಿ ಕಳಿಸ್ತೀವಿ? ನಾವಾಗೆ ಬಂದೀವಿಲ್ಲ.
ಅಲ್ಲ, ನೀವು ಒಂದ್ ಮಾತು ಹೇಳಿದ್ರ ನಾ ಬಂದ್ಬಿಡ್ತಿದ್ದೆ ರೀ.
ಏನಿಲ್ಲ ಅಂತ ಕೆಲಸ ಇತ್ತಂತನ ಬಂದೀವಿ ನಾವು.
ಕುಂದ್ರಿ ಕುಂದ್ರಿ ಕುಂದ್ರಿ,
ಇದು ಹಾ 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 ಹಾ
ಏ ಕುಂದ್ರ ಕುಂದ್ರ ಸಾವ್ಕಾರ, ಕುಂದ್ರಿ.
ಕೊಡ್ ಕೊಡ್ ಕೊಡ್. ಏ ಅಲ್ಲ,
ಬಿದ್ರೇನ್ರಿ ಸಾವ್ಕಾರ?
ಏ ಕುರ್ಚಿ ಕೊಡ್ರಿ ಅವ್ರಿಗೆ.
ಇಲ್ರಿ, ಹೇಳ್ರಿ ಹೇಳ್ರಿ, ಕುಂದ್ರ ಕುಂದ್ರ.
ಕೊಡ್ರಿ ಕೊಡ್ರಿ ಕೊಡ್ರಿ
ಏ
ಇಲ್ರಿ ಸಾವ್ಕಾರ, ನಿಮಗ್ ಕುಂದ್ರ ಅಂದಾರಿ ಸಾವ್ಕಾರ, ಅದು ಕುರ್ಚಿ ಕಡೆ ಬತ್ರಿ.
ಕುಂದ್ರಿ ಕುಂದ್ರಿ.
ಹೇಳ್ತೀನಿ, ಡ್ರೈವರ್ಗಳು ಎಲ್ಲಿ ಕರ್ಕೊಂಡ್ ಬರ್ಬೇಡಪ್ಪ ಅಂತ ಹೇಳ ಅವ್ನು.
ಏ ಇರ್ಲಿ ಇರ್ಲಿ.
ಅವ ಮೊದ್ಲ ಸುಮಾರು ಸುಮಾರು ಮನುಷ್ಯ.
ಏನ್ರಿ? ಅಲ್ಲ, ಇವತ್ತ ಸಣ್ಣ ಸಾವ್ಕಾರನ್ ಕರ್ಕೊಂಡ್ ಮನಿಗ್ ಬಂದ್ಬಿಟ್ರಿ, ಏನ್ ಗೊತ್ತಾಗೋದ್ ನನಗ? ಅಲ್ಲ, ಹೇಳಿದ್ರ ಒಂದ್ ಮಾತು ಹೇಳಿದ್ರ ನಾನ ಮನಿ ಕಡೆ ಬಂದ್ಬಿಡ್ತಿದ್ದೆ ರೀ.
ಗೊತ್ತಾಗಕ್ಕನ್ನಕೇನ್ಲಿ, ನಿನ್ನ ಮನ್ಯಾಗ ದೇವಲೋಕದ ಅಪ್ಸರಿಯನ್ನ ಇಟ್ಕೊಂಡು ಕುಂತಿಯಲ್ಲೋ, ಒಂದ್ ಮಾತಾರ ಹೇಳ್ಬೇಕಿಲ್ಲ ನನಗ.
ಮಗಳ್ರಿ ಮಗಳ್ರಿ ಆಕಿ.
ಗೊತ್ತಾಗ್ಯದ, ಹೇಳ್ಯಾನ ನಮ್ಮ ಡ್ರೈವರ್. ಅಬ್ಬಾ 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 ಪರಿಶ, ಎಂಥ ಮಗಳ ನಡೀಲಿ, ಎಷ್ಟು ಚಂದ ಅದಾಳ ರೀ, ದೇವಲೋಕದ ಅಪ್ಸರಿ ಆಗ್ಯಾಳ. ಇಂಥ ಮಗಳು ಹಡಿಬೇಕಾದ್ರೆ ಭಾಳ ಗುದ್ದಾಡಿರ್ಬೇಕಲೇ ನೀನು. ಬಾ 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 ಬಾ, ನಿಜವಾಗ್ಲೂ ಅಂದ್ರೆ ನನಗೆ ಭಾಳ ಇಳಿಸ್ತೀರಿ ನಿಮ್ಮ ಮಗಳು. ಹ್ಞೂನಲ್ಲಿ
ಯಪ್ಪ, ಎದಕ್ ಬಂದಿ ಅದನ್ನ ಸೀದಾ ಮಾತಾಡ, ಸುಳ್ಳ ಗುಂಜ್ ಕಟ್ಟಿಬೇಡ. ಮೊದಲ ನನಗ್ ತಡ್ಕೊಳ್ಳೋದಾಗುದಿಲ್ಲ.
ಅಂದ್ರ ನಿಮ್ ಮಾತಿನ ಅರ್ಥ ನನಗೆ ತಿಳಿಯೋದ್ರಿಪ್ಪ.
ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಹೇಳ್ರಿ.
ನಿನ್ನ ಮಗಳ ನನ್ನ ಮನೆತನಕ್ಕ ಸೊಸಿ ಮಾಡ್ಕೊಳ್ಳೋದೀನಿ ಅಂದ್ರ ನನ್ನ ಮಗನಿಗೆ ಮದ್ವೆ ಮಾಡಿಕೊಡ್ಬೇಕು ನೀನು.
ಹಾ ರೀ ಹಾ ರೀ.
ಮದುವೆ ಆದ ಬಳಿಕ ಇವನ್ ಜೋಡಿ ಹನಿಮುನಿ ಕಳಿಸ್ತೀನಿ ನಾ.
ಹಾ ಏನ್ರಿ ಸಾವ್ಕಾರ, ಹಿಂಗಂದ್ರೆ ಹೆಂಗ್ರಿ ಅದು?
ತಿಳ್ಕೊಬ್ಯಾಡ, ಇವರು ಡ್ರೈವರು, ಇವರಿಬ್ಬರನ್ನ ಅವನೇ ಕರ್ಕೊಂಡು ಹೋಗ್ತಾನ.
ಹಾ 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 ಹಾ
ಅದು ಇಲ್ಲೆಲ್ಲ ಜಿಂಬಾಂಬೆ ಜಿಂಬಾಂಬೆಗೆ ಹೋಗ್ಲಿ.
ಆಯ್ತು ಆಯ್ತ್ರಿಪ್ಪ, ಆಯ್ತು ರೀ.
ಇನ್ಮೇಲೆ ನಿನ್ನ ಮಗಳು ಎಂಟ್ನೂರು ಕೋಟಿ ಹೊಡಿತಿ.
ಯವ್ವಾ, ಖುಷಿ ಹೆಚ್ಚಾಯ್ತವ, ಖುಷಿ ಹೆಚ್ಚಾಯ್ತು ಯವ್ವ. ಎಂಟು ನೂರು ಕೋಟಿ ಮನೆತನದ ಅಂಥ ಮನೆಗೆ ನೀ ಸಸಿಯಾಗಿ ಹೊಕ್ಕಿ, ನನ್ನ ನಸೀಬ್ ಎಂತಾದ. ಆದ್ರೂ ಸಾವುಕಾರ ಹೊಂದಾಣಿಕೆ ಆಕೈತೋ ಇಲ್ಲೋ ತಿನ್ನ. ನಾವು ಕೌದ್ಯಾಗ ಮಕ್ಕೊಳ್ಳೋರು, ನೀವು ರೊಕ್ಕದ ಮೇಲೆ ಮಕ್ಕೊಳ್ಳೋರು.
ಏನು ಹುಚ್ಚದಿಲ್ಲ ನೀನು? ಇನ್ನು ಮುಂದೆ ನಿನ್ನ ಮಗಳು ಕೌದ್ಯಾಗ ಮಕ್ಕೊಳ್ಳೋದು ಬಂದ್ ರೊಕ್ಕದ ಮೇಲೆ ನನ್ನ ಮಗನ ಜೋಡಿ ಮಲ್ಕೊಳ್ಳಿ ಅಂದಾಗ ಚಿಲ್ಲರ್ ಬೀಳ್ತಾವು. ನನ್ನ ಹತ್ರ ಎಲ್ಲಿದಾವು ಚಿಲ್ಲರ? ಬೇರೆ ನೋಟಿ. ನಿನಗೂ ಗೊತ್ತೈತಲ್ಲ, ಗೊತ್ತೈತಿಲ್ಲ?
ಗೊತ್ತೈತಲ್ರಿ ನಿಮ್ಮ ಮನೆತನ ಎಂತದು, ನೀವ್ ಎಂತವ್ರು.
ಹಾ,
ಅಲ್ಲ, ನಿಮ್ಮಂತವ್ರು ಈ ಬಡಪಾಯಿ ಮ್ಯಾಲ ಕಣ್ಣು ಹಾಕಿರಿ ಅಂದ್ರ ಯವ್ವ ಒಟ್ಟ ವಲನ್ ಬೇಡ, ಒಟ್ಟ ವಲನ್ ಬೇಡ, ಪಟ್ನೆ ಹೂವನ್ನ ಗಪ್ಪನೆ ಲಗ್ನ ಮಾಡ್ತಾರೆ. ನಿನ್ನ ರಥದಾಗ ರಥದಾಗ ಕರ್ಕೊಂಡು ಹೋಗ್ತಾರ ಅವ್ರು.
ರಥದಾಗ ಅನ್ನಕೇನ್ಲೇ, ಹೆಲಿಕಾಪ್ಟರ್ದಾಗ ತಿರುಗಾಡಿಸ್ತೀನಿ ನಿನ್ನ ಮಗಳ.
ದೊಡ್ಡ ಮನೆತನವ, ಎಂಟು ನೂರು ಕೋಟಿ. ಓ ಯಪ್ಪ, ಎಂಟು ನೂರು ಕೋಟಿ.
ಹಾ.
ಓ ಜೀರ್ ನನ್ನ ಮಗಳು ಅಲ್ಲಿ ಕಾಲು ಹಾಕೋದಳ ಅಂದ್ರ ಅದ್ರ ಅರ್ಧಾರೇ ಈ ಕಡೆ ಬರ್ತೈತಿ. ಯವ್ವ ಒಟ್ಟ ವಲ್ಲನ್ ಬೇಡ, ವಲ್ಲನ್ ಬೇಡ, ವಲ್ಲಂದಿ ನಾ ಈ ಕಡೆ ಪಿಕ್ಕಿ ಆಗೋದಿಲ್ಲ. ನಮ್ಮ ಸಾವುಕಾರ ಮನಸ್ಸಿಟ್ಟು ಅವನ ಮಗನಿಗೆ ತಗೋಬೇಕಂತ ಮಾಡ್ಯಾನ. ನೀ ಹೂ ಅನ್ನು, ನೀ ಹೂ ಅನ್ನು.
ಯಾಕ್ರಿ ನನ್ ಕಡೆ ಏನ್ ಕಡಿಮೆ ಆಗೈತಿ ಅಂತ ವಿಚಾರ ಮಾಡತ್ರಿ? ನನ್ ಮ್ಯಾಗ ಮನಸ್ಸು ಐತಿಲ್ಲ ಪಟ್ನ ಹೇಳ್ಬಿಡ್ರಿ. ನಾ ಗಿಡ ಯಾರ ಕಾಯಿ ಜಾಡ್ಸಲತ್ ಮಾಡ್ರೇನ? ನಮ್ಮ ಮನಿ ಕಾಂಪೌಂಡ್ದಾಗ ಮಾವಿನಕಾಯಿ ಅದಾವಲ್ರಿ, ನಾನೇ ಜಾಡಿಸ್ತೀನಿ ಹೊಸು. ಹೇಳ್ರಿ ಹೇಳ್ರಿ, ನನ್ ಮ್ಯಾಗ ಮನಸ್ಸು ಐತಿಲ್ಲ ಪಟ್ನ ಹೇಳ್ಬಿಡ್ರಿ.
ನಿನ್ ಮೇಲ್ ಮನ್ಸು ಇಲ್ಲ.
ಯವ್ವ ಏನ್ ಮಾತಾಡ್ಲಕತ್ತೀನಿ?
ಅಪ್ಪ, ನನ್ ಇಷ್ಟ ಇಲ್ಲಪ್ಪ ಅವ್ರು.
ತಿರುಗಿರಿ ಕೆಟ್ಟೈತೆ ನಿಂದ. ಎಂಟು ನೂರು ಕೋಟಿ, ಓ ನಿನ್ನವನ್ ಎಂಟು ನೂರು ಕೋಟಿ ನನ್ನ ಜೀವನದಾಗ ನೋಡಿಲ್ಲ. ಅಂಥವ್ರು ನಮ್ಮ ಮನ್ಯಾಗ ಕಾಲ್ ಹಾಕ್ಯಾರ. ಯವ್ವ ಪಟ್ನೆ ಹೂ ಅನ್ನು, ಒಲ್ಲ ಅನ್ನಕ್ ಹೋಗ್ಬೇಡ. ನೀವಲ್ಲಂದಿ ಈ ನಿಮ್ಮಪ್ಪ ಬದುಕುದಿಲ್ಲ. ಪಟ್ನೆ ಹೂ ಅನ್ನು.
ಪರುಷ, ನಿಮ್ಮ ಹುಡುಗಿ ಒಲ್ಲೆ ಅನ್ಬೇಕಾದ್ರ ಹೊರಗೆ ಯಾವ್ದೋ ಲಪಡ ಮಾಡಿರ್ಬೇಕಂತ ಅನ್ಸ.
ಸಾವ್ಕಾರ, ನನ್ನ ಮಗಳ ಅಂತ ಕೆಲ್ರಿ, ಹಸಿ ತಪ್ಪಲ ಮ್ಯಾಗ ಹೆಜ್ಜೆ ಇಡ್ಲಾರ್ದಕ್ರಿ. ಒಟ್ಟ ಇಲ್ರಿ, ಮನಿ ಬಿಟ್ಟು ಹೊರಗೆ ಹೋಗುದಿಲ್ರಿ. ನನಗ ಆರಾಮಿಲ್ಲ ಅಂತೇಳಿ ಎಳ್ನೀರ್ ತಳಕ್ ಹೋಗಿದಳ್ರಿ ಆಕಿ ಇವತ್ತ.
ಇಷ್ಟೆಲ್ಲ ಹೇಳ್ತಿಯಲ್ಲ, ಎಂಟ್ನೂರು ಕೋಟಿ ಹೊಡೀತು ಮತ್ತೆ ಒಲ್ಲೆ ಅಂತಾಳಂದ್ರೆ ಹೆಂಗ್ ಒಲೆ ಇದು?
ತಂಗಿ ಯಾಕೆ ಒಲ್ಲ ಅನ್ನಕತ್ತೀನಿ ಅವ್ರಿಗೆ?
ಅಪ್ಪ, ನನ್ಗ ಅವ್ರ ಮೇಲ್ ಮನ್ಸಿಲ್ಲಪ್ಪ.
ಯವ್ವ ಯಾಕೆ ಮನಸ್ಸಿಲ್ಲ? ಅವ ಗಿಡ್ಡ ಅದಾನ ಅಂತೇಳಿ ವಲ್ಲ ಅಲ್ಲತ್ಯೋ, ಏನ್ ನಿನ್ನ ಮುಂದೆ ಇವ ಬೆಳೆಯಂಗಿಲ್ಲ ಅಂತೇಳಿ ವಲ್ಲ ಅಲ್ಲತ್ಯೋ? ಏನ್ ಆಗೈತಿ ಅವ ನಿನಗ? ಏನ್ ಆಗೈತಿ
ಅಪ್ಪ, ನಿನ್ಗೆ ಹೆಂಗ್ ತಿಳಿಸಿ ಹೇಳಿ ನಾನು?
ಮಗಳ? ಏನಾರ ಆಗೈತಿ ಅದನ್ನ ತಿಳಿಸಿರ ಹೇಳು. ಎಂಟು ನೂರು ಕೋಟಿ, ಓ ನಿನ್ನವನು ಎಂಟು ನೂರು ಕೋಟಿ.
ಪರುಷ, ನಿನ್ನ ಮಗಳಿಗೆ ನಮ್ಮನಿ ಒಲ್ಲೆ ಅನ್ಬೇಕಾದ್ರ ದೊಡ್ಡ ಲಪಡನ ಮಾಡ್ಯಾಳ ಕಾಣುತ್ತ. ಹೇಳಕ್ಕಿಗೆ ಸರಿಯಲ್ಲ ನೀನು ಹೇಳು, ಯಾರವ ಹೇಳು. ಒಂದೊಂದು ಕೋಟಿ ಒಬ್ಬೊಬ್ಬರಿಗೆ ಕೊಟ್ಟು ಸರಿಸಿ ಬಿಡ್ತೀನಿ. ನಾವ್ಯಾರು? ಎಂಟ್ನೂರು ಕೋಟಿ ಒಡೆಯ. ನೀನು ನನ್ನ ಮನೆಗೆ ಸೊಸೆ ಆದಿ ಅಂದ್ರ ಎಂಟ್ನೂರು ಕೋಟಿ ಒಡಿತಿ ಆಗ್ತೀವಿ. ಜಲ್ದಿ ಹೇಳು. ಯಾಕೆ ಒಲ್ಲೆಂತಿ, ಯಾಕೆ ಒಲ್ಲೆಂತಿ? ನನ್ನ ಮಗ ತ್ರಾಸ ಕೊಡ್ತಾನಂತ ಒಲ್ಲೆಂತಿ ಏನು? ಇಲ್ಲಿವರೆಗೂ ನನ್ನ ಮಗ ಕೈಯಾಗ ಬಡಿಗೆ ಹಿಡಿದು ಒಂದು ದಿನಾನು ಜಾಲಿಕಾಯಿ ಉದುರಿಸಿಲ್ಲ. ಅಂತವದನ ನನ್ನ ಮಗ. ಹ್ಞೂ ಅನ್ನು, ಹ್ಞೂ ಅನ್ನು. ಪರುಷ, ನಿನ್ನ ಮಗಳು ನನ್ನ ಮಗು ಅಲ್ಲಿ ಅನ್ಬೇಕಾದ್ರ ನಿನ್ನ ಮಗಳು ಹೃದಯದಾಗ ಯಾವನೋ ಒಬ್ಬ ಸೇರ್ಕೊಂಡ ಅಂದ್ರೆ ವಿಚಾರ ಮಾಡು, ವಿಚಾರ ಮಾಡು.
ಮಗಳ, ಏನಾಗೈತಿವ ನಿನಗ? ಎಂಟು ನೂರು ಕೋಟಿ ಹೇಳ, ಕರೆ ಹೇಳ, ನಿನ್ನ ಮನಸ್ಸಿನಾಗ ಯಾರದಾರ ಕರೆ ಹೇಳು.
ಯಪ್ಪ, ಬಸ್ ಸ್ಟ್ಯಾಂಡ್ ಹತ್ರ ಇಸ್ತ್ರಿ ಅಂಗಡಿ ಐತಿ ಅಲ್ಲ, ಆ ಪಮ್ಮ್ಯಾಗ ನಾನ್ ಲವ್ ಮಾಡ್ಲತ್ತೀನಿ.
ಪಮ್ಯ,
ಇವನು ಏನಾಗ್ತ ಇವಾಗ?
ಆ ಪಮ್ಯಾಗ ನೀ ಲವ್ ಮಾಡಾಕತ್ತಿ, ಅದು ನಮ್ಮ ಸಾವ್ಕಾರ ಮುಂದೆ ಈ ಮಾತು ಹೇಳಾಕತ್ತಿ, ತೆಲಗಿಲಿ ಕೆಟ್ಟೈತೆ ನಿನಗ? ಅವ ಇಸ್ತ್ರಿ ಯಾವಾಗ ಹೊಡಿಬೇಕು, ಚಿಲ್ಲರ್ ಗೋಳೆ ಮಾಡಿತ್ತಂದ್ರೆ ನಿನ್ನ ಗುಡಿ ಯಾವಾಗ ತುಂಬಬೇಕು? ರೊಕ್ಕದ ಹಾಸಿಗೆ ಮೇಲೆ ಮನಗ್ಸಾಕತ್ತಾರವ ರೊಕ್ಕ. ಎಂಟು ನೂರು ಕೋಟಿ ನಿನ್ನ ನಿನ್ನ ಕಾಲು ಬೀಳ್ತಿದೆ, ನಿನ್ನ ಕೈ ಬಿಗಿತೀನಿ, ಕಾಲು ಬೀಳ್ತೀನಿ. ಅದ್ರಾಗ ಒಂದು ಕೋಟಿ ಕೊಡಕತ್ತೀವ ನಿನ್ನ ನನಗೆ ಉಳಿದ ರೊಕ್ಕದ ಮ್ಯಾಗೆಲ್ಲ ನೀನೆ ಬೇಕು. ಯವ್ವೋ ಕರೆ. ಹಾ, ಫೋನ್ ಹಚ್ಚ, ಫೋನ್ ಹಚ್ಚ, ಆ ಪಮ್ಯಾನ ಕರೆಸಿಲ್ಲಿ, ಕರೆಸಿಲ್ಲಿ.
ಹಾ, ಕರ್ಸು, ನನಗೂ ಬೇಕಾ ಮಗ ನೂರು ಕೋಟಿ ಅಲ್ವ ಅಲ್ಲಿ.
ಅಪ್ಪ, ನಾನ್ ಕರ್ಸ್ತೀನಿ, ಆದ್ರೆ ಯಾರು ಏನ್ ಅನ್ಬಾರ್ದು ಅವನಿಗೆ.
ಕರ್ಸು ಆ ಮಗನ ಕರ್ಸು. ಆ ಮಗನಿಗೆ ಯಾರು ಸರ್ದು ಕುಂದ್ರ ಅನ್ನಂಗಿಲ್ಲ. ನೋಡ್ಕೊಂತೀನಿ ನನ್ನ ಮಗನ್ನ.
ಹಚ್ಚ ಫೋನ್ ಹಚ್ಚ, ಫೋನ್ ಹಚ್ಚ, ಕರೆಸವನಿಲ್ಲಿ.
ಹಲೋ ಹಲೋ ಪಮ್ಯ, ನಮ್ಮಿಬ್ರು ಸುದ್ದಿ ಮನೆಗ್ ಗೊತ್ತಾಗ್ಬಿಟ್ಟದ. ನೀನ್ ಬಾ ಜಲ್ದಿ ಮನೆಗೆ. ನೀನ್ ಬರ್ಲಿಲ್ಲ ಅಂದ್ರೆ ನಮ್ಮಪ್ಪ ಮನೆ ಬಿಟ್ಟು ನನ್ಗೆ ಹೊರಗ್ ಹಾಕ್ಬಿಡ್ತಾನ. ಬಾ ಜಲ್ದಿ.
ಏ ಸರ್ಲಿ ಆ ಕಡೆ. ಏ ಏನ್ ಹುಚ್ಚದಿ, ಸಿಕ್ಕಂಗೆ ಅರಿ ಬರ್ತಾವ, ಇಸ್ತ್ರಿ ಹೊಡೆಯೋದು ಕರೆಸ್ಬಿಡೋದು ಯಾವ ಟೈಮಕ್ಕೆ ಗೊತ್ತಾಗಲ್ಲ ನಿನಗ?
ಏನ್ ಹುಚ್ಚುಳಿ ಮಕ್ಳು ಅದಾರ ಬರೇ. ಆಗ ನಮ್ಮ ಅಪ್ಪನ ಹೇಳೋದೋಗದ, ಈಗ ತೊಗಲ್ ಅಡ್ಸಿ ಮಗನೂ ಹೇಳೋದೋಗದ.
ಯಾಕ್ರಿ ಮಾಮಾರ ಗೊತ್ತಿಲ್ಲನ್ರಿ? ಈಗ ಗೊತ್ತಾಗಿದೆ ಸುದ್ದಿ, ಈಗ ಹೇಳ್ರಿ ಈಕಿ ನಿಮಗ.
ಪಮ್ಯ ಅಂದ್ರೆ ಇವನೇನ?
ಹಾಪ.
ಏ ಚಿಲ್ಲರ್ ನನ್ನ ಮಗನ, ಒಂದು ಕೋಟಿ ರೂಪಾಯಿ ಅಂದ್ರೆ ನೋಡಿ ಎನ್ನಿ.
ಏ ರೊಕ್ಕದ ಮೇಲೆ ಆಸೆ ಇಲ್ರಿ ನನಗ, ನಿಮ್ ಮಗಳ ಮೇಲೆ ಭಾಳ ಆಸೆ ಐತ್ರಿ ನನಗ.
ಅಂದ್ರ ರೊಕ್ಕದ ಮೇಲೆ ಆಸೆ ಇಲ್ಲ. ಈ ಮಾತು ಯಾರು ಹೇಳ್ಯಾರ ನಿನಗ?
ಈ ಮಾತ ನನ್ಗೆ ಪದೇ ಪದೇ ನಮ್ಮ ಅವ್ವ ಹೇಳ್ತಿದ್ದಳ್ರಿ, ರೊಕ್ಕ ಇಲ್ಲಾರ್ದಾಗ ಪುಕಾಟ್ನಾಗ ಇಸ್ತ್ರಿ ಮಾಡಿ ಮಾಡಿ ಕೊಡುತ್ತಿದ್ದಳ್ರಿ ನಮ್ಮ ಅವ್ವ ನನಗ.
ಅಂದ್ರ ನೀನು ನಮ್ಮ ಸುಗಲಿ ಮಗ. ಅಯ್ಯೋ ವರ್ಷ, ನಿನ್ನ ಜೊತೆ ಮಾತಾಡೋದೈತಿ, ಹೊರಗೆ ಬನ್ನಿ.
ಮಗಳ ನೀನು ನಡಿ.
ಏನಾಯ್ತ್ರಿ?
ಬಾ, ನೀನು ಕೂಡ ಮಾತಾಡ್ದೈತಿ. ಏ ನೀವು ಯಾರು ಬರಬೇಡ್ರು, ಇಲ್ಲೇ ನಿಂದರ್ರಿ. ಬಾ.
ಯಾಕ್ರಿ ಸಾವ್ಕಾರ ಈ ಕಡೆ ಕರ್ಕೊಂಬರ ಬಂದ್ರಿ?
ನಿಮ್ಮವ್ವ ಅಂದ್ಯಲ್ಲ, ಆರಾಮದಾಳ, ಚಲೋ ಅದಾಳ, ಬೇಷ್ ಅದಾಳ, ಪಾಡದಾಳ.
ಹಾ ರೀ, ಆರಾಮ್ ಅದಾಳ್ರಿ, ಮನ್ಯಾಗ ಅದಾಳ್ರಿ. ಹಾ ರೀ, ಹಾ ರೀ.
ಹಾ,
ಯಾಕ್ರಿ ಸಾವ್ಕಾರ ಹಿಂಗ್ಯಾಕ್ ಕೇಳತ್ರಿ?
ಯಾಕಂತ ಕೇಳ್ತೀಯಲ್ಲೋ, ನಿಮ್ಮ ಅವ್ವಂದು ನಂದು ಬಹಳ ದಿನದಿಂದ ಪರಿಚಯ ಐತೆ. ಅಲ್ಲ, ನಿಮ್ಮವ್ವ ಹೊಳಿ ದಂಡ್ಯಾಗ ಬಿಳಿ ಅರ್ಬಿ ಒಗಿವಾಗ ಹೆಜ್ಜೆ ಹಾಕಿ ಹಾಕಿ ಒಗಿತಿದ್ಲು.
ಹಾ
ನೀ ನೋಡಿಯೇನು?
ಏ ಈಗಾದ್ರ ನಮ್ಮವ್ ಹಿಂಗೆ ರೀ ಕುಣ್ಕೋತಿ ಅರ್ಬಿ ತೊಳಿತಾಳ್ರಿ.
ಆ ಡ್ಯಾನ್ಸ್ ಕಲಿಸ್ತಾವ ನಾನೇನು?
ಅಂದ್ರ ನಿಮ್ ಮಾತಿನ ಅರ್ಥ ರೀ?
ನೀ ನನ್ನ ಮಗ, ನನಗೂ ಹುಟ್ಟಿದಿ.
ಅಂದ್ರ?
ಅಂದ್ರ ಅನ್ನಕ್ಕೇನೈತಿ? ಈಗ ನೀನು ಮನೆಗೆ ಹೋಗು, ನಿಮ್ಮ ಅವ್ವನ ಕೇಳು ನಾ ಯಾರು ಅಂತೇಳಿ.
ಹಾ ರೀ.
ನೀನು ಆ ಹುಡುಗಿ ಲವ್ ಮಾಡಿ ಹೌದಲ್ಲ?
ಹೌದ್ರಿ.
ಹೌದಲ್ಲ?
ಹಾ.
ವಿಚಾರ ಮಾಡಬೇಡ. ನೀನು ನನ್ನ ಮಗ, ನಿನಗೂ ನಾಲ್ಕುನೂರು ಕೋಟಿ, ಆ ಮಗನಿಗೂ ನಾಲ್ಕುನೂರು ಕೋಟಿ. ಅರ್ಜೆಂಟ್ ಹೋಗು, ನಿಮ್ಮ ಅವ್ವನ ಹತ್ರ ತಿಳಿಸಿ ಮಾತು. ಪರ್ಷ ಪರ್ಷ, ನಿನ್ನ ಆಸೆ ಈಡೇರ್ಸಿನಿ.
ಹೇಳ್ರಿ ಸಾವ್ಕಾರ, ಹೇಳ್ರಿ. ಅಂದ್ರ ರೀ?
ಅಂದ್ರ ಅನ್ನಕ್ಕೇನೈತೆ, ಈ ನನ್ನ ಮಗನು ಬ್ಯಾರೆ ಅಲ್ಲ, ಇಸ್ತ್ರಿ ಬಡ್ಯವೇನದನಲ್ಲ ಅವನು ನನಗ ಹುಟ್ಟಿದವ.
ಹಾ
ಅವನಿಗೆ ನಾಲ್ಕುನೂರು ಕೋಟಿ, ಇವನಿಗೆ ನಾಲ್ಕುನೂರು ಕೋಟಿ. ಹೆಂಗು ನಿನ್ನ ಮಗಳ ನನ್ನ ಮಗ ಲವ್ ಮಾಡ್ಯಾನಿಲ್ಲ, ಬೇಕಾದಂಗ ನಾಲ್ಕುನೂರು ಕೋಟಿ ಹಾಕಿದ್ದೀನಿ.
ಹೌದು ಹೌದು ಹೌದು.
ನನ್ನ ಮನಿ ಸೊಸೆ ಆಗ್ಲಿ ಅಕ್ಕಿನು.
ಯವ್ವ, ಈಗ ರೀ ಒಪ್ಕೋತಿಲ್ಲವ ಲಗ್ನಕ್ಕ?
ಹಾಪ.
ಸಾವ್ಕಾರ, ನಾಲ್ಕುನೂರು ಕೋಟಿ ನೀವು ಅವನಿಗೆ ಕೊಡ್ತೀರ ಅಂದ ಬಳಕ ನನ್ನ ಮಗಳನ್ನ ಒಯ್ದು ಅವನಿಗೆ ಕೊಡ್ಲಾಕ ನಂದೇನ್ ತಕರಾರು ಐತ್ರಿ?
ಆತಲೇ.
ಆಯ್ತು ಆಯ್ತು ಯವ್ವ, ನಡಿ ನೀವು ಒಳಗೆ ನಡಿ, ಒಳಗೆ ಚಾ ಮಾಡ್ತಲೇನ್ರಿ?
ಹಾ ಹಾ, ಹಾಗಾಗಿ ಏನು ಬೇಡ, ಮೊದಲು ಆ ಸುಗಲಿಗೆ ಭೇಟಿಯಾಗಿ ಎಲ್ಲಾ ವಿಷಯ ತಿಳಿಸ್ತೀನಿ.
ಯಪ್ಪ, ನನ್ ಮದಿವಿ?
ನಿಮ್ಮ ಅಣ್ಣಂದು ಮದುವೆ ಮುಗಿಲಿ, ಆಮೇಲೆ ನಿನ್ನ ಮದುವೆ. ಬರ್ರಿ ಹೋಗೋಣ.
ನಾಲ್ಕುನೂರು ಕೋಟಿ.